ಹೆಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸೊ ಫ್ಲೂಯೆಂಟಾಗಿ ಇಂಗ್ಲೀಷ್ ಮಾತಾಡೋದಕ್ಕೆ ಕೆಲವು ಸೆಂಟೆನ್ಸಸ್ಗಳನ್ನು ನೋಡೋಣ ಫಸ್ಟ್ ಒನ್ ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತ ಯಾರಿಗಾದರೂ ಕೇಳುವಾಗ ಪ್ಲೀಸ್ ಫಾರ್ಗ್ಯೂ ಮೀ ಪ್ಲೀಸ್ ಫಾರ್ ಗ್ಯೂ ಮೀ ನಿನ್ನ ಜೊತೆ ನಂತರ ಮಾತನಾಡುತ್ತೇನೆ ಅಂತ ಹೇಳುವಾಗ ಟಾಕ್ ಟು ಯು ಲೆಟರ್ ಟಾಕ್ ಟು ಯು ಲೆಟರ್ ನೀನು ನಾಳೆ ಬಿಡುವಾಗಿದ್ದೀಯಾ ಅಥವಾ ಫ್ರೀ ಇದೆಯಾ ಅಂತ ಕೇಳುವಾಗ ಆರ್ ಯು ಫ್ರೀ ಟುಮಾರೋ ಆರ್ ಯು ಫ್ರೀ ಟುಮಾರೋ ನಾನು ಹೇಗೆ ಹೇಳಲಿ ಅಂತ ಹೇಳುವಾಗ ಹೌ ಕ್ಯಾನ್ ಐ ಸೇ ಹೌ ಕ್ಯಾನ್ ಐ ಸೇ ನನಗೆ ಸ್ವಲ್ಪ ಕಾಫಿ ಸಿಗಬಹುದಾ ಅಥವಾ ಕುಡಿಬೌದಾ ಅಂತ ಕೇಳುವಾಗ ಕ್ಯಾನ್ ಐ ಹ್ಯಾವ್ ಸಮ್ ಕಾಫಿ ಕ್ಯಾನ್ ಐ ಹ್ಯಾವ್ ಸಮ್ ಕಾಫಿ ನಾನು ನಿನ್ನನ್ನು ಒಂದು ವಿಷಯ ಕೇಳಬೇಕು ಅಥವಾ ಏನೋ ಕೇಳಬೇಕು ಅಂತ ಹೇಳುವಾಗ ಐ ಹ್ಯಾವ್ ಟು ಆಸ್ಕ್ ಯು ಸಮಥಿಂಗ್ ಐ ಹ್ಯಾವ್ ಟು ಆಸ್ಕ್ ಯು ಸಮಥಿಂಗ್ ನಾನು ಅವನನ್ನು ಕೇಳಬೇಕು ಐ ಹ್ಯಾವ್ ಟು ಆಸ್ಕ್ ಇಮ್ ಐ ಹ್ಯಾವ್ ಟು ಆಸ್ಕ್ ಇಮ್ ಬಹುಶಃ ಇದು ತುಂಬ ತಡವಾಗಿದೆ ಮೇ ಬಿ ಇಟ್ಸ್ ಟು ಲೇಟ್ ಮೇ ಬಿ ಇಟ್ಸ್ ಟು ಲೇಟ್ ಏನಾನ ಹೇಳ್ಬೇಡ ಡೋಂಟ್ ಸೇ ಎನಿಥಿಂಗ್ ಡೋಂಟ್ ಸೇ ಎನಿಥಿಂಗ್ ನೀವು ನನಗೆ ಒಂದು ಅವಕಾಶ ಕೊಡ್ತೀರಾ ಅಂತ ಕೇಳುವಾಗ ವಿಲ್ ಯು ಗ್ಯೂ ಮಿ ಅ ಚಾನ್ಸ್ ವಿಲ್ ಯು ಗ್ಯೂ ಮಿ ಯ ಚಾನ್ಸ್ ನನ್ನನ್ನು ನೋಡು ಲುಕ್ ಆ್ಯಟ್ ಮೀ ಲುಕ್ ಆ್ಯಟ್ ಮೀ ನಿನ್ನನ್ನು ಶೀಘ್ರದಲ್ಲೇ ಭೇಟಿ ಮಾಡುತ್ತೇನೆ ಅಥವಾ ಭೇಟಿ ಆಗುತ್ತೇನೆ ಅಂತ ಹೇಳುವಾಗ ಸಿ ಯು ಸೋನ್ ಸಿ ಯು ಸೋನ್ ನೇರವಾಗಿ ವಿಷಯಕ್ಕೆ ಬಾ ಕಮ್ ಸ್ಟ್ರೈಟ್ ಟು ದಿ ಪಾಯಿಂಟ್ ಕಮ್ ಸ್ಟ್ರೈಟ್ ಟು ದಿ ಪಾಯಿಂಟ್ ಎಡಕ್ಕೆ ತಿರುಗು ಟರ್ನ್ ಲೆಫ್ಟ್ ಟರ್ನ್ ಲೆಫ್ಟ್ ಮತ್ತು ಸಂಭವಿಸಲು ಬಿಡಬೇಡ ಅಥವಾ ಈ ರೀತಿ ಆಗಲು ಬಿಡಬೇಡ ಅಂತ ಹೇಳುವಾಗ ಡೋಂಟ್ ಲೆಟ್ ಇಟ್ ಆಪನ್ ಅಗೇನ್ ಡೋಂಟ್ ಲೆಟ್ ಇಟ್ ಆಪನ್ ಅಗೇನ್ ಅವಳನ್ನು ಹೋಗಲು ಬಿಡಬೇಡಿ ಡೋಂಟ್ ಲೆಟರ್ ಗೋ ಡೋಂಟ್ ಲೆಟರ್ ಗೋ ನನಗೆ ತಿಳಿದಿರುವಂತೆ ಅವಳು ತುಂಬ ಒಳ್ಳೆಯವಳು ಆಸ್ ಫಾರ್ ಐ ನೋ ಶೀ ಈಸ್ ವೆರಿ ಗುಡ್ ಎಸ್ ಫಾರ್ ಐ ನೋ ಶೀ ಈಸ್ ವೆರಿ ಗುಡ್ ನಿನಗೆ ಜ್ವರ ಬಂದಿದೆ ಯು ಹ್ಯಾವ್ ಅ ಫೀವರ್ ಯು ಹ್ಯಾವ್ ಅ ಫೀವರ್ ದಾರಿ ಮಾಡಿಕೊಡಿ ಮೇಕ್ ವೇ ಮೇಕ್ ವೇ ನಿನಗೆ ಬೇಕಾದುದನ್ನು ಮಾಡು ಮೇಕ್ ವಾಟ್ ಯು ವಾಂಟ್ ಮೇಕ್ ವಾಟ್ ಯು ವಾಂಟ್ ಅವನನ್ನು ನೋಡಿಕೊಳ್ಳಿ ಅಂತ ಯಾರಿಗಾದರೂ ಹೇಳುವಾಗ ಟೇಕ್ ಕೇರ್ ಆಫ್ ಎಮ್ ಟೇಕ್ ಕೇರ್ ಆಫ್ ವಿಮ್ ಅವರು ಅಳುತ್ತಾ ಹೋದರು ದೇ ಲೆಫ್ಟ್ ಕ್ರೈಂಗ್ ದೇ ಲೆಫ್ಟ್ ಕ್ರೈಂಗ್ ನಾಳೆ ಭೇಟಿಯಾಗೋಣ ಅಂತ ಹೇಳುವಾಗ ಲೆಟ್ಸ್ ಮೀಟ್ ಟುಮಾರೋ ಲೆಟ್ಸ್ ಮೀಟ್ ಟುಮಾರೋ